ಈಗ ಬಂದವ? ಹ್ಞೂ ಕಣವ, ಈಗ ಬಂದರೆ ಚೆನ್ನಾಗಿದೆಯಾ? ಅಯ್ಯೋ ನಂದು ಏನು ಚಂದವ, ಯಾವ ಚಂದನೂ ಇಲ್ಲ ಅಂದನೂ ಇಲ್ಲ ಕತೆ. ಹಾಳಾದ ಮುರುವ ಯಾಕಂಗ ಆಡನವ, ಯಾಕಂಗ ಆಡನು? ದರ್ದ್ರ ಮುಂಡೆ ಮಗನಿಗೆ ಏನು ಕೇಳಿ ಬಂದಿರೋದು ತೊಳಗಲ್ಲ, ಯಾಕವ ಹೊಟ್ಟೆ ಉರ್ಸನು? ಅಯ್ಯೋ ಗೊತ್ತಾಗೆ ನಮಗೆ ನೆಮ್ಮದಿ ಅನ್ನೋದಿಲ್ಲ ಕತೆ. ನಿಜಕ್ಕೂ ಕೇಳಿ ನಮಗೆ ಅಂತ ನೆಮ್ಮದಿ ಇಲ್ದಂಗೆ ಮನ್ಸಿಗೆ. ಅಯ್ಯೋ ಹಾಳು ಮನೆ ಜನ್ಮ ಯಾಕೆ ಹಾಳು ಬಿದ್ದದು ಅನ್ಸ್ಬಿಟ್ಟದೆ ಕಣ್ಣೆ ಮಗ. ಯಾಕಂಗ ಆಡನು? ಅವ್ನು ಮೊಳಗ್ರು ಬಂದು ಹೋಗ ಕೇಳಿ ಕೇಳಿ ಬಂದದೆ ಕಣ, ಅದಕ್ಕೆ ಹಂಗೆ ಆಡ್ತಾನೆ, ಕೇಳಿ ಬಂದಿರೋದಕ್ಕೆ ಹೆಂಗೆ ಆಡ್ತಾರ ತೊಡಗಲ್ಲ. ಏನು ಹೊಟ್ಟಿಸಿ ಹೊಟ್ಟೆ ಉರ್ಸನ ಹೋಗು. ಅಯ್ಯೋ ಸುಮಾರಾಗಿದ್ದ ಕಣವಾಗ ಎಲ್ಲವ ಬಿಟ್ಬಿಟ್ಟು ಚೆನ್ನಾಗೇ ಭಂಗ ಮಾಡ್ಕೊ ಹೋಯ್ತಿದ್ದ. ಆ ಶುಂಠಿ ಒಂಚೂರು ತೊಂದರೆ ಆಗ್ಲಿಲ್ಲ ಚೆನ್ನಾಗಿರೋನು. ಏನಾರು ಒಂದು ಜಗಳ ತೆಗಿಕ್ಕೆ ಏನಾರು ಒಂದು ನೆವೆ ಸಿಕ್ಕುರ್ ಸಾಕು ಅಂತ ಕಾಯ್ತಾ ಇರ್ತಾನಲ್ಲ. ತೊಡಗಲ್ಲ ಹೋಗೋ, ಯಾರು ಹೊತ್ತಾಗೆ ಅವ್ನು ಕೂಟ ಎಲ್ಲ ಹೊಡೆದಾರ ಹಾಕಿಲಕತ್ ನಮಗೆ ಬೇಜಾರು ಆದಾಗ ಆಗ್ಬಿಟ್ಟದೆ ಕಣವ. ನನಗಂತೂ ಹೊಸಿ ಬೇಜಾರು ಹಾಕಿಲ್ಲ ನನಗಂತೂ. ತು ಅಯ್ಯೋ ಒಳಗೆ ಆಚಾರವೇ. ಅಯ್ಯೋ ಅವ್ವ, ಆ ಮುಂಡೆ ಮಗನ ಕಟ್ಕೋಬೇಕಾದ್ರೆ ಬರ್ತಾರೆ, ಹಂಗೆ ನೋಡ್ಕೊತೀವಿ ಹಿಂಗೆ ನೋಡ್ಕೊತೀವಿ ಅಂದ್ಬಿಟ್ಟು. ಹಾಂ ಇರಲಿ ಬಿಡು. ಇನ್ನೇನು ಅಣ್ಣ ಚೆನ್ನಾಗಿದ್ದಾನ ನಮ್ಮಣ್ಣ? ಹ್ಞೂ ಮಾವ ಚೆನ್ನಾಗದೆ ತಮ್ಮವ. ನಿಂಗೆ ಹೆಂಗಿದ್ದದ್ದು ನಿಂಗತೆ ಚೆನ್ನಾಗದೆ ಕಣವ. ಚೆನ್ನಾಗಿಲ್ದಾನೆ ಏನವ, ಚೆನ್ನಾಗಿರ್ಲಿ. ಅಯ್ಯೋ ಒಂದು ದಿವಸವ ಒಂದು ಹಬ್ಬಕ್ಕೆ ನ್ಯಾವ ಕರೆಯಕ್ಕಿಲ್ಲ. ನಮ್ಮ ಅಣ್ಣ ಫೋನ್ ಮಾಡಬೇಕು, ಬವ್ವ ಅನ್ಬೇಕು. ಅವ್ನ ಕರ್ದಕ್ಷಣ ಓಡೋಗ ನಮಗ, ಅವ್ನ ಕರ್ದಕ್ಷಣ ಓಡೋಗನ ಕರೆದ್ರು ಸಾಕು ಅಂತ ಕಾಯ್ಕೊಂಡು ಕೂತಿದ್ರೇನೋ ಅಂತ ಅನ್ಸ್ಕೊಳಕ್ಕೆ ಏನು ಮಾಡಿಯ ಹೇಳು. ಅಯ್ಯೋ ಒಂದು ದಿವಸ ಒಂದು ಪ್ರೀತಿಯಿಂದವ ಪ್ರೀತಿಯಿಂದ ಮಾತಾಡ್ಸೋದಾಗಲಿ ಕರೆಯೋದಾಗಲಿ ಒಂದು ಸೀರೆ ರವಕೆ ತರೋದಾಗಲಿ ಮಾಡೋಕ್ಕಿಲ್ಲ. ಅವ್ರ ಅಕ್ಕನ ಮಾತ್ರ ಇಲ್ಲೇ ಕರ್ಸ್ಕೊಂಡು ಇರ್ಸ್ಕೊಂಡವಳೆ. ನಾವು ಹಿಂಗೆ ಅರ್ಕ್ಳು ಮುರ್ಕ್ಳು ಮನೇಲಿದ್ರು ಒಂದು ದಿವಸ ತಿರುಗು ನೋಡೋಕ್ಕಿಲ್ಲ, ಒಂದು ದಿವಸ ಕರೆಯೋಕ್ಕೂ ಇಲ್ಲ ಕಣ್ಮಗ. ಅಯ್ಯೋ ಮಾಡು. ಅದಕ್ಕೆ ಇವಳು ಇಷ್ಟೊಂದು ಟೀಕ ಎತ್ತಾಕಿದ್ಮೇಲೆ ಮಾಡ್ತೀನಿ ಕೆಲ್ಸವ ನೋಡು. ನನ್ನ ಪಾಡ ಒಳಗೆ ಮಾಡಿದ್ರೆ ಕುತ್ಕೊಳಕ್ಕೆ ಆಯ್ಕಿಲ್ಲ, ಈ ತಗಲ ಜಾಗ. ಇದ್ರ ಮಧ್ಯದಲ್ಲಿ ನೀನು ಬರ್ತೀನಿ ಅಂದಲ್ಲ. ಅಯ್ಯೋ ನನ್ನ ಮಗಳು ಬರ್ತೀನಿ ಅನ್ನೋಳ, ನಾನು ಬರಬೇಡ ಅಂದ್ಬಿಟ್ನಲ್ಲ. ನಾನು ಒಬ್ಳು ತಾಯಿ ಅನ್ಕೊಂಡು ಒಸಿ ಬೇಜಾರಾಗ್ಲಿಲ್ಲ ಕಣವ, ನನಗಂತೂ ಒಸಿ ಬೇಜಾರಾಗ್ಲಿಲ್ಲ. ನಿನ್ ಕಷ್ಟೇನು ಸುಖೇನು ಅಂತ ಕೇಳಿ ಅವರು. ಅಯ್ಯೋ ಏನು ಕೇಳೋದು ಸುಮ್ಕಿರವ, ನಾನು ಮದುವೆ ಮಾಡಿಕೊಟ್ರು ಇನ್ನೇನು ಮಾಡಬೇಕಾಗಿತ್ತು? ಹಬ್ಬ ಉಣ್ಮೆಗೆಲ್ಲ ನನಗೆ ಫೋನ್ ಮಾಡಕ್ಕಿಲ್ಲ, ಕರೆದು ನಿನ್ನೂ ಕರ್ದಾರಂತಲ್ಲ ಅತ್ತೆ ಅಂತಿತ್ತು, ಕರೆದು ಬರೋಕಿಲ್ಲ ಕೋಳಿ ಗಿಳಿ ಅನ್ಕೊಂಡು ಸುಮ್ಮನೆ ಇರ್ತದೆ ಅಂತ ಮಾಡಿಲ್ಲ ಕತ್ತು ಹೋಗು. ಈಗ ಮೂರನೇ ವರ್ಷದಲ್ಲಿ ಫೋನ್ ಮಾಡಿದ್ರು ಆಯ್ತಾ, ಮಾರ್ಲಮ್ಮಿ ಹಬ್ಬಕ್ಕೆ ಬಾ ಅಂದ್ಬಿಟ್ಟು ಫೋನ್ ಮಾಡಿದ್ರು. ಅವನ ಇಲ್ಲಿ ಪಕ್ಕದ ಮನೆ ಅಣ್ಣ ಸತ್ತೋದ, ಒಯ್ಯ ಇದ್ನಲ್ಲ ಕಡ್ಡಿ ಹಿಡ್ಕೊಂಡು ಬೊಕ್ಕ ನಡೀತಿದ್ನಲ್ಲ ಅವ್ನು ಸತ್ತೋಂದ ಕಣವ ಒಂದು ಮೂರು ದಿವ್ಸ ಮೂರು ವರ್ಷದಲ್ಲಿ. ಅದಾದಮೇಲೆ ಅವತ್ತೇ ಹೋನಿಲ್ಲ. ಅದಾದ್ಮೇಲೆ ಇನ್ನವಳು ಯಾವ ಹಬ್ಬಕ್ಕೂ ಹೇಳಿಲ್ಲ, ಅವ್ವ ಜಾತ್ರೆ ಹಬ್ಬಕ್ಕೂ ಹೇಳಿಲ್ಲ, ಯಾವ ಹಬ್ಬಕ್ಕೂ ಹೇಳಿಲ್ಲ ಕಣ್ಮಗ. ಅದು ಯಾಕೆ ಇಲ್ದವದ್ ಮಾತಾಡಬೇಕು, ಇಲ್ದವದ ಅವಳು ಮಾತಾಡ್ತಾಳೆ ಅಂದ್ಬಿಟ್ಟು ನಾವು ಮಾತಾಡೋಕ್ಕಾಕಿಲ್ಲ ಅವ್ವ. ನಿಜವಾಗ್ಲೂ ಅವಳು ಹೇಳಿಲ್ಲ ಕಣ್ಮಗ. ಅಯ್ಯೋ ಹೇಳ್ದ ಸಿಕ್ಕ ಸುಮ್ಮನಿರೋ, ಅವರೇ ಚೆನ್ನಾಗಿರ್ಲಂತೆ, ಸುಮ್ಮನಿರವಂಗ ಅನ್ಬೇಡಕನ, ಯಾರು ಕೊಟ್ಟು ಹೇಳಕ್ಕಿಲ್ಲ ಬಿಡಕ್ಕಿಲ್ಲ ಅಂತ. ಅಯ್ಯೋ ನಾನು ಯಾಕವ್ವ ಹೇಳನೆ, ನಾನು ಯಾಕೆ ಹೇಳ, ನಾನು ಹೇಳಕ್ಕಿಲ್ಲ ಕಣ್ಮಗ ನಾನು. ಅಯ್ಯೋ ಯಾಕೆ ಬೇಕು ಹಿಂಗಂದ್ರಂತೆ ಹಂಗಂದ್ರಂತೆ ಕೇಳ್ಕೊಂಡು ಮುಂಡೆ ಗುರ್ಸತ್ತೆ ಸುಮ್ಮನಾದಾರ ಹೋಗಂತಾಗ್ತಾರೆ, ಹಂಗಂದ್ಲಂತೆ ಹಿಂಗಂದ್ಲಂತೆ ಅಂತ.
ಅದು ಯಾಕೆ ಅನ್ಸ್ಕೋಬೇಕು, ಯಾಕವ ಅನ್ಸ್ಕೋಬೇಕು? ನಾನು ಏನು ಅನ್ನಕ್ಕಿಲ್ಲ. ಅವ್ನು ನಮ್ಮ ಅಣ್ಣ ಅವನಿಗೂ ಜ್ಞಾನ ಇಲ್ಲ ಕಣಾಕು. ಎಲ್ಲೋದನೋ ಯಾತಕ್ಕೆ ಹೋದನೋ, ಒಂದು ದಿವಸ ನನ್ನ ತಂಗಿ ಅಂತ ತಿರುಗಿ ನೋಡಕ್ಕಿಲ್ಲ. ಒಟ್ಟು ಚೆನ್ನಾಗಿ ಮಾತುಕತೆ ಆಡ್ಕೊಂಡಿದ್ದಾರವ ನಿಮ್ಮ ಕುಟೆ. ಹ್ಞೂ, ಚೆನ್ನಾಗಿ ನೋಡ್ಕೊಂಡಾರ ಕಣವ. ನಮಗೂ ಬೇಜಾರಲ್ವವ, ಏನು ಚಂದವ. ಪಾಪ ಬಂದಿದ್ರೆ ಅವ್ರಿಗೆ ಯಾಕೆ ಬಾರ್ಬಾಗಿರ್ಬೇಕು ಅನಿಸ್ತದೆ. ಬರ್ರ ಅದಕ್ಕೆ ಬರೋದೇ ಬೇಡ ಅನ್ಕೊಂಡು ತಿಂಗಳಿಂದನೂ ಸತಾಯ್ತೀನಿ, ತಿಂಗಳಿಂದನೂ ಸತಾಯ್ತೀನಿ ಕಣವ. ಏನು ಮಾಡಿ ಏನು ನೆಮ್ಮದಿ ಕೊಡ್ಲಿಲ್ಲ ಅಂದ್ಬಿಟ್ಟು ಕಡದ್ ಬಂದೆ. ಅಯ್ಯೋ ನಾವು ಮಾಡಿ ಅನ್ಕೊಂಡು ಅಲ್ಲಿಗೆ ಹೋಗೋದು ಅದು ಎಷ್ಟು ಸರಿ ಹೇಳು. ಮನೆ ರೆಡಿಯಾಗಿದ್ರೆ ಇಲ್ಲೇ ಬಂದಿರೋನು, ಹೆಂಗೋ ಕೂಲಿಯೋ ನಾಲಿಯೋ ಮಾಡ್ಕೊಂಡು ಹೆಂಗೋ ಕಾಲ ಕಳಿಬೋದಾಗಿತ್ತು. ಇಲ್ಲಿ ನೋಡಿದ್ರೆ ಹಿಂಗಾಗದಲ್ವ. ಏನು ಇಲ್ಲ ಕಣ್ಮಗ, ಏನು ಇಲ್ಲ. ಒಳಗೋಗಿ ನೋಡಗವ ಮಾಡೋದು ಬಿಟ್ರಂತೂ ಒಳಗೆ ಕಾಲಕ್ಕ ಕೈಕಿಲ್ಲ, ಅಂಚೆಲ್ಲವ ಇದಾಗ್ಬಿಟ್ಟವೆ. ಅಯ್ಯೋ ಮಾಡು ಎಲ್ಲ ಹೋಯ್ತು ಅತ್ತಾಗೆ. ನಾನು ಪಂಚಾಯ್ತಿಗೆ ಹೋಗಿ ಪಂಚಾಯ್ತಿಗೆ ಹೋಗ್ಬಿಟ್ಟು ಬರ್ತೀನಿ ಮನೆಗೆ ಬಂದ್ಬಿಟ್ರು ಸಾಕು ಕಣ್ಮಗ, ಸುಮಾರಾಗಿರೋದೊಂದು ಮನೆ ಕಟ್ಕೊಬಿಡ್ತೀನಿ ಅತ್ತಾಗೆ. ಅಯ್ಯೋ ಸಾಯಗಾರೆ ನಿಮ್ದೆ ಜೀವ ಬಿಡಕ್ಕೆ ಒಂದು ಜಾಗ ಬೇಡವಾ? ಅಯ್ಯೋ ಬ್ಯಾಡವಾ, ನಾನು ಆಗ್ಲೇ ಹೇಳ್ದೆ ನಿನಗೆ, ನೀನು ಸುಮ್ಮನೆ ಒಳಗೆ ಇದು ಮಾಡ್ದೆ ಕಣವ ನೀನು. ನಾನು ಆಗ್ಲೇ ಹೇಳಿಲ್ವಾ ಒಂದು ನೋಡಿ ಕಟ್ಕೊಬ ತಗೆ ತಗೆ ಅಂತ. ಅಯ್ಯೋ ನೀನೇನು ಹೇಳ್ದೆ ಅವ್ವ, ಕೈಲಿ ಪಣ ಬೇಡವಾ? ಅಷ್ಟೋ ಇಷ್ಟೋ ಕೂಡಾಕಿವ್ ನೀವ. ಅದ್ರ ಜೊತೆಗೆ ಒಂದು ಐದು ಲಕ್ಷ ದುಡ್ಡು ಆಗ್ಬಿಟ್ರೆ ಸರಿ ಆಯ್ತದೆ. ಅದಕ್ಕೆ ನಮ್ಮ ಅಣ್ಣನ್ನೇ ಕೇಳೋದ ಅನ್ಕೊಂಡಿವ್ನಿ ಕಣ್ ಮಗ. ಅವಳನ್ನೂ ಅದಕ್ಕೆನೂ ಅಣ್ಣನೂ ಒಂದು ಎರಡು ಲಕ್ಷ ಮಾಡ್ಕೊಡಿ ಅಂತ ಕೇಳೋದ ಅನ್ಕೊಂಡಿವ್ನಿ. ಅಯ್ಯೋ ಸಾಲ ಇಸ್ಕೊಬಿಟ್ಟವಲ್ಲ ಯಾತ್ರ ಕೊಟ್ಟು ಸುಮ್ಮನಿರು, ಕೇಳ್ಬೇಡ ನೀನು. ಸಂಬಂಧಗಳಲ್ಲಿ ದುಡ್ಡು ಕಾಸು ಅವರ ಮಾಡಬಾರ್ದು. ಅಯ್ಯೋ ಸುಮ್ಮನಿರ್ನೆ ಮಗ, ಹಂಗಂದ್ರೆ ಹೆಂಗೆ ಮಾಡೋದು ಜೀವನವ, ಹೆಂಗವ ಮಾಡೋದು? ಈಗ ಹೆಂಗೆ ಮಾಡೋದು ಹೇಳು. ಸಾಲ ಅಂತ ಕೇಳನಿ, ಎರಡು ಲಕ್ಷ ಕೊಡ್ಲಿ ಬಿಡು. ಈಗ ಪಾಲು ಕೊಟ್ಟಿದ್ರೆ ನನಗೆ ಕೊಡಂಗಿತ್ತಿಲ್ವಾ? ಈ ಥರ ಕಾನೂನು ಬಂದದೆ ಹೆಣ್ಮಕ್ಳಿಗೂ ಪಾಲು ಅಂದ್ಬಿಟ್ಟು ಸುಮ್ಮನಿರು, ಇಸ್ಕತೀನಿ, ಒಸಿ ದುಡ್ಡನಾರೆ ಸಿಗ್ಲಿ ಅತ್ತಾಗೆ ಮನೆನಾರು ಕಟ್ಕತೀನಿ, ಎತ್ ಮಾಡ್ಕತೀನಿ. ಮಾಡೋ ಬಂಗವ ಕತೆ ಬೇಡ ಬೇಡ ಕಣವ. ಏನಾರು ಇರ್ಬೇಕು ಗುಡ್ಸ್ಲಾಗ ಕಾಲ ಕಳ್ದ್ಬಿಟ್ರು ಸಿಕ್ಕಿಲ್ಲ. ಅಲ್ಲಿ ಏನು ಕೇಳೋದು ಬೇಡ. ಮಾವನ್ ನೆಮ್ಮದಿ ಕೊಟ್ಟದ ಅತ್ತೆ ಮೇಲೆ ಹಿಂಗೆ ಕೇಳೋದಲ್ಲ ನಿನ್ ತಂಗಿ ಹಿಂಗೆ ಕೇಳೋದಲ್ಲ ಅನ್ಕೊಂಡು ಮಾವನ್ಗೆ ಹೇಳಿ ಹೇಳಿ ಸಾಯಿಸ್ಬಿಡ್ತದೆ ಅಷ್ಟೇ. ಬೇಡ ಬೇಡ, ನೀನು ಏನು ಅದು ಕೇಳೋಕ್ಕೆ ಹೋಗ್ಬೇಡ, ನೀನು ಸುಮ್ಮನೆ ಇದ್ಬಿಡು ನೀನು. ಪಾಪ ಮಾವನಿಗೆ ನಮ್ಮಿನ ತೊಂದರೆ ಆಗೋದು ಬೇಡ. ಈಗ ನಾನು ಹೇಳೋದು, ನಾವು ಬಂದು ಒಂದು ವಾರನೇ ಆಗ್ಬಿಟ್ಟು ಹೆಂಗೆ ನೋಡ್ಕೊಂಡಿರೋದು ಅತ್ತೆ. ಇಕ್ಕಳು ಮಕ್ಳಿಗೆಲ್ಲ ಇಟ್ಟಾಕೊಂಡು ನಮ್ಮ ಅತ್ತೆಗೆ ನನ್ನ ಮಕ್ಳಿಗೆಲ್ಲ ಹಾಕೊಂಡು ಇಸ್ಕೊಂಡವ್ರೆ. ಅದನ್ನ ನಾವು ಹೆಂಗವ ಬಾಯ್ ಬಿಟ್ಟು ನೀವು ಪಾಲ್ ಕೊಡಿ ಅಂತ ಕೇಳಕ್ಕದವ ನೀವು. ಬೇಡ ಬೇಡ, ನಾನು ಮದುವೆ ಮಾಡಿಲ್ವ ಅವರು, ಏನು ಮಾಡೋದು ಬೇಡ. ಆಯ್ತಾ ಮನೆ ಕೊಡ್ಸು ಆಗ್ಲಿಲ್ವ ಅವ್ನು ಗುಡ್ಸ್ಲಾಕೊಂಡಿರು. ಅದು ಬಿಟ್ಟು ಅಪ್ಪನ ಮನೆ ಆಸ್ತಿ ಬದುಕಿ ಆಸೆ ಮಾಡ್ಬೇಡ ನೀನು. ನಮ್ಮ ತಾವು ಇದ್ದಿದ್ರೆ ನಾನು ಯಾಕೆ ಆಸೆ ಮಾಡ್ತಿದ್ದೆ ಮಗ? ನೋಡಿ ನನ್ನ ಪರಿಸ್ಥಿತಿ ಹಿಂಗೆ ಹಾಕುಂತದೆ. ಸಾಯಗಾರ ನೆಮ್ಮದಿ ನಾನು ನೆಮ್ಮದಿ ಕಣ್ಣು ಮುಚ್ಕೊಂಡು ನಿದ್ದೆ ಮಾಡಬೇಡ್ನಿ. ಬೆಳಗಾರ ನಿದ್ದೆ ಬರೋಕ್ಕಿಲ್ಲ. ಮಾಡು ಇತ್ತು ಅಂದ್ರೆ ಅವ್ರ ಇವ್ರ ಮನೆ ಹೋಗ್ಬೇಕು, ಹೋಗಿ ಮನೆ ಕಬೇಕಂದ್ರಪ್ಪ ಅಂತ ಎದಳಿಸ್ಬೇಕು, ಬೇಜಾರಾಯ್ತದೆ. ಅಯ್ಯೋ ಈ ಮುಂದ್ಗಡೆ ಅಯ್ಯೋ ಪಾಪ ಅಂತಾರೆ, ಹಿಂದ್ಗಡೆ ಇವ ಅಮ್ಮನ್ಗೆ ಇವೆಲ್ಲ ಬಾಳ್ಬೇಕಾ, ಇಂಥದ್ದು ಇರೋದಕ್ಕೆ ಸತ್ರೇನು ಅಂತ ಮಾತಾಡ್ಕೊತಾರೆ ಕಣ್ಮಗ. ನಾನು ಕಿವಿಯಾರ ಕೇಳಿರೋದಕ್ಕೆ ನಾನು ಹೇಳ್ತಾ ಇರೋದು, ಸುಮ್ಮ ಸುಮ್ಮನೆ ಹೇಳಕ್ಕಿಲ್ಲ ನಾನು. ಅತ್ತೆರ ಮುಂದ್ಗಡೆ ಹೆಂಗೋ ಒಂದು ಮನೆ ಆಗ್ಬಿಟ್ಟು ನೆಮ್ಮದಿ ಆಗ್ಬಿಟ್ರೆ ನನಗೆ ಅಷ್ಟೇ ಸಾಕು. ಆ ಮನೆ ಒಳಗೆ ಜೀವ ಹೋಗ್ಬಿಟ್ರೆ ನನಗೆ ಇನ್ನೇನು ಬೇಕವ? ನೀನು ಕೇಳೋದೇನೋ ಕೇಳ್ಬಿಡ್ತೀಯ, ಮಾವನ್ ನೆಮ್ಮದಿರಕ್ಕಿಲ್ಲ ನೋಡು. ನೀ ತಂಗಿ ಕೇಳಿದ್ಲು ಆಸ್ತಿ ಪಾಲ್ ತಗೊಂಡು ಅನ್ಕೊಂಡು ಹುಸಿ ಮಾತಾಡೋದವ ಅತ್ತೆ.
ನಿನ್ಗೆ ಗೊತ್ತಿಲ್ಲ ಸುಮ್ಮನಿರ ಅತ್ತೆ ಬಗ್ಗೆ. ಅಯ್ಯೋ ಯಾಕೆ ಗೊತ್ತಿಲ್ವವ, ಎಲ್ಲ ಗೊತ್ತು ಕಣ್ ಸುಮ್ಕಿರು. ನಮ್ಮ ಅವ್ವನು ನಮ್ಮ ಅಪ್ಪನೂ ನೆಮ್ಮದಿ ಕೊಡ್ನೇ ಕೊಡ್ನೇ. ಪಾಪ ನಮ್ಮವ್ವ ಬೇರೆ ಬಂದು ಒಂದು ಆರು ಇರಲಿ ಅಡುಗೆ ಮಾಡಕ್ಕೆ ಬರ್ತಿತ್ತಿಲ್ವಲ್ಲ, ನಮ್ಮ ಅವ್ವನಿಗೆ ಅಚ್ಚುಕಟ್ಟಾಗಿ ಒಗ್ತಾನೆ ಬರ್ತಿತ್ತಿಲ್ಲ. ಹೆಂಗೆಂಗೋ ಕಾಯ ಬೇ ಬೇಯ್ಸ್ಕೊಂಡು ತಿನ್ಬಿಟ್ಟು ಬೇದತ್ಕೊ ಸತ್ತೋದ್ಲು. ಈ ಗುರ್ಸಟಿ ಮಾಡಿಲ್ಲ ಕಣವ, ನಿಮ್ಮ ಅತ್ತೆ ಮಾಡಾಳೆ ಅನ್ಕೊಬಿಟ್ಟಿದೀಯಾ? ಅತ್ತೆ ಮಾವಂಗೆ ಮಾಡಿಲ್ಲ, ಅವ್ರ ಕಡೆ ನಾರ ಆಸೆ ಮಾಡೋಳು, ನಮ್ಮ ಕಡೆ ಆಸೆ ಮಾಡ್ತಿತ್ತಿಲ್ಲ ಅವಳು. ಏನಾದ್ರು ಹೋಗ್ದಾನೆ ಇರ್ತಿದ್ನ ನಾನು ಅಪ್ಪನ ಮನೆ ಅಂತ ನನಗೆ ಆಸೆ ಬೇಕಿಲ್ವಾ? ಹೋದಾಗ ಅತ್ಲು ಮಕ ಇತ್ಲು ಮಕ ಆಗ್ತಾಳೆ, ಅದೇ ಹಾಕ್ಬೇಕು ಅನ್ನೋದು ಅಂದ್ಬಿಟ್ಟು ನಾನು ಹೋಗೋದು ಬಿಟ್ಬಿಟ್ಟೆ ಕಣ್ಮಗ. ಅಯ್ಯೋ ಸಿಕ್ಕಿಲ್ಲವ ನೋಡವ, ನಾನು ಹೇಳ್ತೀನಿ ಕೇಳು. ಪಾಪ ಏನೋ ಕಷ್ಟವೋ ಸುಖ ಮನೆ ಜನ ಒಳ್ಳೆಯವರು. ಅತ್ತೆ ನಮ್ಮ ಚೂರು ಹಂಗೆ ಆಡ್ತದ ಅಷ್ಟು ಬಿಟ್ರೆ ಅತ್ತೆನೂ ಒಳ್ಳೇದೆಯ. ಹಂಗೆ ಆಡೋರು ಆಡ್ಕೊಳ್ಳಿ, ಅವ್ರ ಮನೆಗೆ ಹೋಗಿರತ್ತ ಅವ್ರಂಗೆ ಆಡ್ಕೊತಾರೆವ. ಪಾಲು ಗೀಲು ಅಂತ ಎಲ್ಲ ಕೇಳ್ಬೇಡ ಕಣವ ನೀನು. ಅಯ್ಯೋ ಹೋಗವ, ಏನು ಮಾಡೋಣ ಕಾಣಕತ್ತೆ. ಎರಡು ಲಕ್ಷನಾರು ಬೇಕು ಕಣ್ಮಗ ಸುಮಾರಾಗಿ ಹಾಕೊಳಕ್ಕೆ. ಮೊದಲು ನಾವು ಏನೋ ಬೇಸ್ ಮಠ ಗೀಸ್ ಮಠ ಏನೋ ಮಾಡಿದ್ಮೇಲೆ ಅಂತ ಬಿಲ್ ಬರೋದು ಕಣೆ ಮಗ. ಅದ್ಕರೆ ಅವಸಿ ದುಡ್ಡು ಬೇಡವಾ? ನಾನು ಹೆಂಗೋ ಜಾಗದಲ್ಲ ಒಂಚೂರು ದೊಡ್ಡದಾಗ ಕಟ್ಸೂರೆ, ನಿನಗೆ ಆಯ್ತದೆ. ನಿನ್ ಗಂಡ ಮುರುಗ ಸರಿ ಇಲ್ಲ, ಅವ್ನು ಯಾವಾಗ ಮನೆ ಬಿಟ್ಟು ಓಡ್ಸೋನು ಅಂತ ಅವನಿಗೆ ಗೊತ್ತಿರಕ್ಕಿಲ್ಲ. ಹಂಗೆ ಬಂದಾಗ ಅಲ್ಲಿ ಇಲ್ಲಿ ನಿಂತ್ಕೋಬೇಕಾ ನೀನು? ಅದಕ್ಕೆ ನನಗೆ ಒಂಚೂರು ದೊಡ್ಡದಾಗ ಕಟ್ಸದ ಅಂದ್ಬಿಟ್ಟು ಹಂಗೆ ಮಾಡ್ತೇವ್ನಿ. ಬೇಡ ಅಂತೀಯಲ್ಲವ ನೀನು? ಬೇಡ ಕಣವ, ನಿಜವಾಗ್ಲೂ ಮಾವನ್ ನೆಮ್ಮದಿಲ್ದಂಗೆ ಮಾಡ್ಬಿಡ್ತೀನಿ ನೀನು. ಆಸ್ತಿ ಪಾಸ್ತಿ ಕೇಳಿದೆ ಅಂದರೆ ಮಾವನ ಮೇಲೆ ಕೋಪ ಜಗಳ ಬಿದ್ಬಿಡ್ತದೆ ಅತ್ತೆ. ಪಾಪ ಮಾವ ಏನು ಮಾಡೋದು? ನೀನೇನು ಕೇಳಕ್ಕೆ ಹೋಗ್ಬೇಡ ನೀನು. ಬೇಡ ಕಣವ, ಕಂಡವ್ರು ಋಣ ನಮಗೆ ಯಾಕವ? ಕೊಟ್ಟೆನ್ ಕುಲ್ಕೋರ್ಗು ಆ ಆಸ್ತಿಗೂ ನಿನಗೂ ಏನು ಸಂಬಂಧ ಇದ್ದದು? ಬೇಡ ಸುಮ್ಮನಿರು ನೀನು, ನೀನು ತಲೆಗೆಡ್ಸ್ಕೊಬೇಡ. ಭಗವಂತ ಹುಟ್ಟಿಸಿವ ಹುಲ್ಲು ನೀರು ಕೊಡ್ತಾನೆ ಸಾಯ್ಸಕ್ಕಿಲ್ಲ. ಅವರೇ ಚೆನ್ನಾಗಿರ್ಲಿ ಪಾಪ. ಸುಬ್ಬಣ್ಣ ಸುಬ್ಬಣ್ಣ ಇರ್ತಿ, ಅವರೇ ಚೆನ್ನಾಗಿರ್ಲಿ, ಸುಮ್ಕಿರು. ನೀನು ಬೇಜಾರು ಮಾಡ್ಕೊಬೇಡ ನೀನು. ಇವತ್ತು ಕಷ್ಟ ಅಂತ ಬಂದಿರೋದಕ್ಕೆ ನಮ್ಮನ್ನ ಏನು ಓಡಿಸ್ಬಿಟ್ಟಿದಾರವ, ಕಡೆಗಣ್ಬಿಟ್ಟಿದಾರ ನೋಡ್ಕತೆ ಅಲ್ವಾ? ಓ ಸರಿ ಬಿಡವ, ಆಯ್ತು. ಕೇಳೋದೆ ಬೇಡ ಬಿಡೋತ್ತಾಗೆ. ಹ್ಞೂ ಕೇಳೋದಂತಿದೆ ಬೇಡ ಅಂತೀಯಲ್ಲ, ಹೆಂಗೋ ಆಲಿ ಬಿಡು. ಇನ್ನೇನು ಮಾಡೋಕ್ಕಾಗದು, ಇನ್ನೇನು ಮಾಡೋಕ್ಕಾಗದು ನೋಡದ. ಆ ಭಗವಂತ ಏನಾರು ಒಂದು ದಾರಿ ತೋರಿಸ್ಲಿ. ಅವಳು ಕೈ ಬರೋಕಿಲ್ಲ ಕಂದ್ ಬಿಡವ. ದುಡ್ಡು ಮಡ್ಗವಳೆವ ನಿಂಗತ್ತೆ. ಅವ್ರ ಏನಾರ ಆಸ್ತಿ ಮಾರ್ಬಿಟ್ಟು ಅಯ್ಯೋ ಅದನ್ನು ಕೊಡು ಅಂತ ನಾವು ಕೇಳಂಗಿದ್ದದ ಕಂಡವ್ರದ? ಬೇಡ ಬಿಡು, ಹೆಂಗೋ ಭಗವಂತ ಮಾಡ್ದಂಗ ಆಲಿ, ಇನ್ನೇನು ಮಾಡೋಕ್ಕಾಗದು? ಸರಿ ಆಯ್ತು ಹೋಯ್ತೀನಿ ಕಣವ. ಇರ್ನಿ ಮಗ ನಡಿ, ಕಾಪಿನಾರು ಕಾಯಿಸ್ಕೊಟ್ಟನ್ ಕುಡಿವೆ. ಇಲ್ಲ ಮಳೆ ಜಾಸ್ತಿ ಆಗಿತ್ತು, ಗೋಡೆ ಬಿರ್ಕ್ಬಿಟ್ಟದೆ ಅಂದಲ್ಲ, ಅದು ಹೆಂಗಾಗಿರೋದು ಅಂತ ನೋಡಕ್ಕೆ ಅಂತ ಬಂದೆ. ಬಾ ಹೋಗದ. ಅಯ್ಯೋ ನಾನು ಅಲ್ಲಿ ಬಂದು ಕೂತ್ಕೊಂಡ್ರೆ ಅದ, ನೀನು ಇದೆಯಲ್ಲಿ ಬೇಡಕ್ಕಂತ ಹೋಗು, ಆಡ್ಕತ್ತಾರೆ, ಬೇಡಕ್ಕಂತ ಹೋಗವ. ಸರಿ ಕಣವ, ಓದ್ತಾಯ್ತದೆ ಮತ್ತೆ ಹೋಯ್ತೀನಿ. ಅಜ್ಜಿ ಬರ್ತೀವಿ ಕಣಜ್ಜಿ. ನಡಿಯವ ಅಲ್ಲಿ ಅಂಗಡಿ ತಕ್ಕೆ ಏನೋ ತಕೊಟನು. ಅಯ್ಯವ ಸುಮ್ ಕುತ್ಕೊಳ್ಳಿ, ನಿನ್ಗೆ ಬಂದ ದುಡ್ಡನ್ನ ತಕೊಡ್ತೀನಂತೆ. ಬಾಳ್ಗಿಲೆ ಪುರಿ ತಕೊಟನು, ಬಸ್ಸಲ್ಲಿ ಹೋಯ್ತಾ ಹೋಯ್ತಾ ತಿನ್ಕೊಳ್ಳಿವ್ರಿ, ನಡೀರಿ ನಡ್ರವ್ವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.